ಒಬ್ಬ ಏಜೆನ್ಸಿ ಪರವಾಗಿ ಕೆಲಸ ಮಾಡ್ತಕ್ಕಂಥ ಭ್ರಷ್ಟ ಕೃಷಿ ಅಧಿಕಾರಿಗಳಿಗೆ.
ರೈತರಿಗೆ ಕೃಷಿ ಸಲಕರಣೆಗಳನ್ನು ವಿತರಿಸುವಲ್ಲಿ ಮೋಸ, ಹಸಿರು ಸೇನೆ ಆಕ್ರೋಶ. devadurga ತಾಲೂಕಿನ ರೈತರಿಗೆ ಕೃಷಿ ಸಲಕರಣೆಗಳನ್ನು ವಿತರಿಸುವಲ್ಲಿ ಈಗಾಗಲೇ ತುಂಬಾ ಮೋಸ ಮಾಡಿರುವ ಹಿಂದೂಸ್ತಾನ್ ಏಜೆನ್ಸಿಯನ್ನು ಪರವಾನಗಿಯನ್ನು ರದ್ದುಗೊಳಿಸಬೇಕು ಹಾಗೂ ಆ ಏಜೆನ್ಸಿಯನ್ನು ಸರ್ಕಾರದ ಕೃಷಿ ಇಲಾಖೆ ಮತ್ತು ಕೃಷಿಯೇತರ ಯಾವ ಇಲಾಖೆಯಲ್ಲೂ ಕೂಡ ಟೆಂಡರ್ ನೀಡಬಾರದು ಮತ್ತು ಅಂತಹ ಮಾಲೀಕನ ವಿರುದ್ಧ ಕಾನೂನು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇವರ ಮೇಲೆ ಹಲವು ಬಾರಿ ಕರ್ನಾಟಕ ರಾಜ್ಯ ರೈತ ಸಂಘ ಸರದಿ ಸಾಲಿನಲ್ಲಿ ದೂರು ನೀಡಿದ್ದು ತಾಲೂಕು ಕೃಷಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಕೃಷಿ ಅಧಿಕಾರಿಗಳು ಏಜೆನ್ಸಿಯವರ ಜೊತೆ ಶಾಮೀಲಾಗಿ ನಿರಂತರವಾಗಿ ರೈತರನ್ನು ಮೋಸಗೊಳಿಸುತ್ತಾ ಬಂದಿದ್ದಾರೆ. ಈಗಾಗಲೇ devadurga ಕೃಷಿ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕೆಂದು ಮಾನ್ಯ ಜಂಟಿ ಕೃಷಿ ನಿರ್ದೇಶಕ ರಾಯಚೂರು ಇವರ ಸಾರಿ ಗಮನಕ್ಕೆ ತರಬಯಸುತ್ತೇವೆ. ಹಿಂದೂಸ್ತಾನ್ ಏಜೆನ್ಸಿಯವರು ಸಂಘದ ಪದಾಧಿಕಾರಿಗಳಿಗೆ ಬೇಕಾಬಿಟ್ಟಿ ಹೇಳಿಕೆ ನೀಡಿದ್ದಾರೆ. ಕೃಷಿ ಅಧಿಕಾರಿಗಳಿಗೆ ನಾವು ದುಡ್ಡು ಕೊಡಬೇಕೆಂದು ಹೇಳಿರುವ ಮಾತುಗಳು ನಮ್ಮ ಸಂಘದ ಪದಾಧಿಕಾರಿಗಳು ವಿಡಿಯೋ ಮುಖಾಂತರ ಚಿತ್ರೀಕರಿಸಲಾಗಿದೆ. ಆ ವಿಡಿಯೋವನ್ನು ಮನಗೊಂಡ ಕೃಷಿ ಅಧಿಕಾರಿಗಳಿಗೆ ಮತ್ತು ಹಿಂದೂಸ್ತಾನ್ ಏಜೆನ್ಸಿಯವರಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳದೇ ಇದ್ದರೆ ಅಹೋರಾತ್ರಿ ಧರಣಿಯನ್ನು ತಾಲೂಕು ಕೃಷಿ ಇಲಾಖೆ ಮುಂದೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮರಿಲಿಂಗ ಪಾಟೀಲ್ ಗೌರಂಪೇಟೆ, ತಾಲೂಕು ಅಧ್ಯಕ್ಷ ಬಸವರಾಜ ಸ್ವಾಮಿ, ತಾಲೂಕು ಉಪಾಧ್ಯಕ್ಷ ಬಾಬು ಗೌರಂಪೇಟೆ, ಜಿಲ್ಲಾ ಉಪಾಧ್ಯಕ್ಷ ತಿಮ್ಮನಗೌಡ ಗೌರಂಪೇಟೆ, ತಾಲೂಕು ಉಪಾಧ್ಯಕ್ಷರು ರಮೇಶ್ ನಾಯಕ್ ಸಿದ್ದತಾಗೇರ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಹಾಗೂ ತಾಲೂಕಿನ ಮುಖಂಡರು ಭಾಗಿಯಾಗಿದ್ದರು. ವರದಿ ಕೆ ಅಮೃತಾ ಪಾಟೀಲ್.
ನಮ್ಮ ತಾಲೂಕು ಅಧ್ಯಕ್ಷರು ನಮ್ದು ಹಿಂಗ್ ಮಾಡಿದ್ರೆ ಮತ್ತೆ ಸರ್ವಸಾಮಾನ್ಯವ್ರದ್ದು ಹೆಂಗ್ ಮಾಡ್ಬೇಕು?
ಸುಮ್ಮನೆ ನೀವು ಕಾಲ್ ಬರ್ತಾನೆ ಇರುತ್ತೆ. ನೀವು ಒಂದೊಂದೇನೆ ಒಂದೊಂದೇ
ಏನ್ ಮಾಡಿ ಸುಮ್ ಸುಮ್ನೆ ಯಾವತ್ತು ಇಲ್ಲಿ ಕೇಳ್ರಿ ಮೇಡಮ್, ನಮ್ ಬಗ್ಗೆ
ಸುಮ್ ಸುಮ್ಮನೆ ಯಾರು ಮಾಡ್ತಾರೆ ಮೇಡಮ್?
ಸಮಸ್ಯೆ ಹೇಳ್ಕೊಂಡ್ ಕೂರ್ಬಾರ್ದು, ನಮಗ್ ಗೊತ್ತು.
ಕೇಳ್ರಿ ಮೇಡಮ್, ನಮ್ ನಮ್ಮ ನಮ್ ಬಗ್ಗೆ ಇಲ್ಲಿ ಕೇಳ್ರಿ, ನಮ್ ಬಗ್ಗೆ ನಾವು ಅನ್ಎಕ್ಸ್ಪೆಕ್ಟ್.
ನಾವು ಸಮಸ್ಯೆ ಏನಿದೆ ಅದು ಇಮಿಡಿಯೇಟ್ ಆಗಿ ನೋಟಿಸ್ ತಗೊಂಡ್ ಆಕ್ಷನ್ ತಗೊಳಪ್ಪ ಅಂತಾನೆ ಹೇಳಿದೀವಿ.
ಇನ್ನೊಂದು ಕೇಳ್ರಿ, ನಾನು ಇವತ್ತು ಪೊಲೀಸ್ ಇಲಾಖೆದವ್ರು ನನ್ ನನ್ನೊಂದು ಮಾತು ಕೇಳ್ರಿ ಮೇಡಮ್, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಮಾತ್ರ ಅಧಿಕಾರಿಗಳು ನಾನು ಫೋನ್ ಮಾಡಿರ್ತೇನೆ. ನಮ್ಮ ಪದಾಧಿಕಾರಿಗಳು ಎಲ್ರಿಗೂ ಗೊತ್ತು. ಆಮೇಲೆ ನಾನು ಯಾವತ್ತೂ ಫೋನ್ ಮಾಡಲ್ಲ.
ಆಯ್ತು ಆಯ್ತು, ನಾ ತೆಗಿತೀನಿ ತೆಗಿ ಆಯ್ತು.
ಹಾ, ಆ ಸಮಯದಲ್ಲಿ ಬೇಕಾದ್ರೆ ಎಲ್ಲಾ ಇಲಾಖೆದವ್ರು ಕೇಳ್ರಿ ನೀವು. ನೀವು ಅಂತ ಸಮಯದಲ್ಲಿ ಫೋನ್ ಮಾಡಿದ್ರು ಫೋನ್ ರೆಸ್ಪಾನ್ಸ್ ಇಲ್ಲ. ಇಲ್ಲೊಂದು ಹೊಲದಲ್ಲಿ ಫೀಲ್ಡ್ ಅಲ್ಲಿ ಇದ್ರೆ ಇನ್ನೊಂದು ಕೇಳ್ರಿ, ಫೀಲ್ಡ್ ಅಲ್ಲಿ ಇದ್ರೆ ಸೊಂಡ ಬರ್ತದಿಲ್ಲಪ್ಪ, ಗಾಳಿ ಸೊಂಡ ಬರ್ತದ ಇಲ್ಲ?
ನಾವು ಮೀಟಿಂಗ್ ಅಲ್ಲಿ ಇರ್ತೀವಿ ರೀ ಡೈಲಿ ಮೂರ್ ಮೂರ್ ದಿನ.
ಮನೆಯಲ್ಲಿದ್ರೆ ಹೆಂಗ್ರಿ ಮೇಡಮ್?
ನಾವು ಫೀಲ್ಡ್ ಅಲ್ಲೇ ಇರ್ತೀವ ಡೈಲಿ ಮೀಟಿಂಗ್ ಅಲ್ಲಿ ಇರ್ತೀವಿ.
ಅದು ತೆಗಿರಿ, ಬ್ಲಾಕ್ ಲಿಸ್ಟ್ ಅಲ್ಲಿ ತೆಗಿರಿ ಮೇಡಮ್, ಅದು ಫಸ್ಟ್ ತೆಗಿರಿ ನೀವು ಅದನ್ನ ಈಗ ತೆಗಿರಿ, ಇದು ಈಗ ತೆಗಿರಿ, ಎಲ್ಲರಲ್ಲಿ ಆಗ್ಲಿ, ಹೌದಿಲ್ರಿ?
ತೆಗಿತೀನಿ ತೆಗಿತೀನಿ
ಹಾ, ಎಲ್ಲರಲ್ಲಿ ತೆಗಿರಿ.
ತೆಗಿಯೋಣ.
ಎಲ್ಲ
ಕೇಳಬೇಡ್ರ ಅಂತ ಹೇಳ್ಬಿಡ್ರಿ, ಕೇಳತನ ಹೋಗೋದಿಲ್ರಿ ನಾವು.
ಹ್ಮ್
ಇಲ್ಲಿ ಸರಿಯಾಗಿ ಅಧಿಕಾರಿಗಳು
ಇಪ್ಪ
ತೆಗಿರಿ ಇವ್ರಿ ಅದನ್ನ.
ಸರಿಯಾಗಿ ರೈತರಿಗೆ ಹೇಳೋದೇ ಇಲ್ಲ ರೀ.
ನೋಡ್ರಿ, ಕೇಳಬಾರ್ದು ಅಂತ ಖಂಡಿತ ಹೇಳಿಲ್ಲ ನಾನು.
ಅಲ್ಲ, ಮತ್ತೆ ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕಿದ್ರೆ ಅದೇ ಅರ್ಥನೇ ಬರ್ತದ್ರಿ.
ಅದೇ ದಿನ ಅದನ್ನೇ ಹೇಳ್ತಾ ಇದ್ರೆ ಏನ್ ಹೇಳ್ಬೇಕು?
ದಿವಸ ಯಾರು ಮಾಡಲ್ಲ ಮೇಡಮ್, ದಿವಸ ಮಾಡಿಲ್ಲ.
ನಾನು ಅಂದಿದ್ದೀನಿ, ನಾನ್ ನೋಟಿಸ್ ಇಶ್ಯೂ ಮಾಡಿ ಅವ್ರ ವರ್ಕ್ ಆರ್ಡರ್ ತೆಗೀರಿ ಅಂತಾನೆ ಹೇಳಿ.
ನಾನು ಬೇಕಾದ್ರೆ ತೋರಿಸ್ತೀನಿ, ದಿವಸ ಮಾಡಿನಂತ ನೀವು ತೋರಿಸ್ತೀನಿ.
ಮೇಡಮ್,
ಅಲ್ಲ ಅಲ್ಲ, ಅವ್ರು ದಿವಸ ಅಂತ
ಹಾ,
ನೀವೀಗ ನಾವು ರಾಯಚೂರಲ್ಲಿ
ಹೇಳ್ತಾರಲ್ರಿ, ಮತ್ತೆ ನಾನು
ಕೆಲ್ಸ ಇಲ್ಲ.
ಇಲ್ಲ ಮೇಡಮ್, ಮೇಡಮ್ ನೀವು ನಾವು ರಾಯಚೂರಲ್ಲಿಲ್ಲ ಬೆಂಗಳೂರಲ್ಲಿ ಅಂತೇಳಿ ಹಾಕಿದಾರೆ ಇಲ್ಲಿ ಅಧಿಕಾರಿಗಳಿಗೆ.
ತೋರಿಸ್ತೀನಿ, ಮತ್ತೆ ದಿವಸ ತೋರಿಸ್ತೀನಿ. ಮತ್ತೆ ಎಲ್ಲರೂ ಹೆಂಗ್ ಹೇಳ್ತೀರಿ? ಮತ್ತೆ ನಮ್ಮ ರೈತರು ಹೆಂಗ್ ನಂಬೇಕು? ಹೌದಿಲ್ಲ? ನಮಗೆ ಕೆಲಸ ಇಲ್ಲ ಇರಲ್ಲ ಅನ್ರಿ ಮೇಡಮ್.
ಇಲ್ಲಿ ಅಧಿಕಾರಿಗಳಿಗೆ ನಾವ್ ಇಲ್ಲಿ ರಾಯಚೂರಲ್ಲಿ ಇಲ್ಲ ಬೆಂಗಳೂರಾಗಿ ಇವಿ ಅಂತ ಯಾಕೆ ಹೇಳಿದ್ರಿ ಇಲ್ಲಿ
ಹೌದು, ನಾನು ನೆನ್ನೆ
ಅದು ಇರ್ಲಿ,
ಇಂಟಿಮೇಶನ್?
ಹೋಗಿದ್ದೀನಿ.
ಅಲ್ಲ, ಇವತ್ತು ರೀ.
ಇವಾಗ
ಅದು ಹೋಗ್ಲಿ,
ಅವ್ರಿಗೆ ಗೊತ್ತಿಲ್ಲ.
ಹೇಳಿದ್ರಲ್ರಿ ಮೇಡಮ್.
ಅದು ಇರ್ಲಿ.
ನಾನು ಇವತ್ತು ಬರಲ್ಲ ಅನ್ಕೊಂಡಿದ್ದೆ, ಬಂದೆ, ಅವ್ರಿಗೆ ಗೊತ್ತಿಲ್ಲ.
ನಾ ನಾ ಹೇಳಿಲ್ಲ, ಇವ್ರ ಮೇಲೆ ಹಾಕಿದಿಲ್ಲ ಗೆಳೆಯ, ಈ ಸತ್ರ ಆಫೀಸರ್ ಮೇಲೆ ಹಾಕಿದಿಲ್ಲ.
ಮ್ಯಾಲೆ ಹಾಕಿದಿಲ್ಲ ಅವ್ರು,
ಹಾ,
ಎಲ್ಲ ರೈತರ ಮ್ಯಾಗ
ನಾನು
ಅದು ತೆಗೀರಿ ಮೇಡಮ್ ಮೊದ್ಲು.
ಹಾಕ್ಯಾರಲ್ಲ.
ಎಲ್ಲ ರೈತರ ಮ್ಯಾಗ ಹಾಕಿದಾರೆ.
ಹಾ, ಅದು ಇರ್ಲಿ, ಅದು ತೆಗೀರಿ ಮೇಡಮ್.
ಮನೆ ಅನ್ನೋದು ನಾವೆಲ್ಲೂ ನಮ್ಮ ಮನೆಗೂ ಹೋಗ್ಬಾರ್ದಾ? ನಮ್ಮ ಮಕ್ಕಳಿಗೂ ಹೋಗ್ಬಾರ್ದಾ?
ಮೇಡಮ್ ಹೋಗ್ರಿ, ಅಲ್ಲ, ಬ್ಲಾಕ್ ಲಿಸ್ಟ್ ತೆಗೀರಿ, ತೆಗೀರಿ ಮೇಡಮ್.
ಹಾ, ನಾನ್ ರಜಾ ಹಾಕಿದ್ದೆ, ಮತ್ತೆ ಕ್ಯಾನ್ಸಲ್ ಮಾಡ್ಕೊಂಡ್ ಬಂದಿದ್ದೀನಿ ಇವತ್ತು ಅಷ್ಟೇ.
ಅಲ್ಲ ಹೋಗ್ಲಿ, ಡ್ಯೂಟಿ ಸಮಯದಲ್ಲಿ ಹೋಗ್ಲಂಗಿಲ್ಲ ಮನೆಗೆ, ಮನೆಗೆ ಡ್ಯೂಟಿ ಸಮಯದಲ್ಲಿ ಹೋಗಂಗಿಲ್ಲ. ಅದು ನಂಬರ್ ಬ್ಲಾಕ್ ಲಿಸ್ಟ್ ತೆಗೀರಿ ಮೇಡಮ್ ಫಸ್ಟ್ ನೀವು.
ಇಲ್ಲ, ನಾನ್ ಬೆಂಗಳೂರಿಗೆ ಹೋಗಿರೋದಂತೂ ನಿಜ.
ಅಲ್ಲ, ಅದು ಏನೋ ನಿಮ್ಮ ವೈಯಕ್ತಿಕ ಮೇಡಮ್, ನಮ್ಗೆ ಬೇಕಾಗಿಲ್ಲ.
ಬಟ್ ನಾನು ಇವತ್ತು ಹಾ ಮತ್ತೆ ಮತ್ ಮೈ ಪರ್ಸನಲ್ ಇರಲ್ವೇನ್ರಿ?
ನಿಮ್ಮ ವೈಯಕ್ತಿಕ ನಮ್ಗೆ ಬೇಕಾಗಿಲ್ಲ. ಈ ಬೆಂಗಳೂರಿನ ಹೋಗ್ರಿ, ಎಲ್ಲಿ ಹೋಗ್ರಿ, ನಮ್ಗೆ ಬೇಕಾಗಿಲ್ಲ. ನಮ್ಗೆ ರೈತರ ಸಮಸ್ಯೆ ಕ್ಲಿಯರ್ ಮಾಡ್ರಿ ಅಷ್ಟೇ ನಾವು. ಹೌದಿಲ್ರಿ ಸರ್?
ರೈತ ಸಂಘಕ್ಕೆ, ರೈತ ಸಂಘಕ್ಕೆ.
ಜೈ.